ಸರ್ ನಮಸ್ತೆ ಸರ್.
ನಮಸ್ತೆ.
ಈಗ SITಯಲ್ಲಿ ಏನೋ ಅನುಮಾನ ಬರ್ತಾ ಇರುವಂಥ ಕೆಲವೊಂದು ಬೆಳವಣಿಗೆ ಆಗ್ತಾ ಇದೆ. ಒಬ್ಬ ಮಂಜುನಾಥ್ ಅಂತ ಅಧಿಕಾರಿ ನಿನ್ನೆ ಭೀಮನಿಗೆ ಹೆದರಿಸಿ ಬೆದರಿಸಿ ವಿಡಿಯೋ ಮಾಡಿಕೊಂಡು ಹೋಗಿದ್ದಾರೆ ಅಂತ ಈಗ ಮಾಧ್ಯಮದಲ್ಲೆಲ್ಲ ಬರ್ತಾ ಇದೆ. ಏನು ಘಟನೆ ಆಗಿರ್ಬೋದು ಸರ್?
ಇವಾಗ ಗೊತ್ತಿರುವ ಹಾಗೆ ನಾವು ಮೀಡಿಯಾ ಕವರೇಜ್ ಡೇ 1 ಇಂದ ಇದೆ, ಇವತ್ತು 6ನೇ ದಿನ. ಡೇ 5 ತನಕ ನಾವು ನೋಡಿರುವ ಹಾಗೆ ಇವರು ಮಂಜುನಾಥ್ ಗೌಡ ಎಂಬುವವರು ಪೊಲೀಸ್ ಅವರು SIT ಟೀಮಲ್ಲಿ ಯಾರು ನೇಮಕ ಆಗಿದ್ದಾರೆ, ಅವರು ಭೀಮ ಕಾರಿಂದ ಇಳಿದು ಕಾಡಿಗೆ ಹೋಗ್ಬೇಕಾದ್ರೆ ಕಾಡಲ್ಲೆಲ್ಲ exhumation ಮುಗಿಸಿ ಇಲ್ಲಿ ಗಾಡಿ ಬರುವವರೆಗೂ ಇವರು ಕೈ ಇಟ್ಕೊಂಡೇ ಬರ್ತಿದ್ರು. ಸೊ ಅದೆಲ್ಲ ನೋಡ್ಬೇಕನ್ನ ಅನ್ಕೊಂಡು ಇವನಿಗೆ ರಿಸ್ಕ್ ಇರ್ಬೋದು, ಯಾರದ ಆ ಟೀಮಲ್ಲಿ ಏನಾದರೂ ಮಾಡ್ಬೋದು, ಸೊ ಇವರು ಎದುರು ನಿಂತು ಇವನಿಗೆ ಸಪೋರ್ಟ್ ಮಾಡ್ತಿದ್ದಾರೆ ಅಂತೇಳಿ. ಆದರೆ ಆಗಸ್ಟ್ 1 ನಿನ್ನೆ ಏನು ಮಾಡಿದ್ದಾರೆ ಅಂತ ಹೇಳಿದ್ರೆ, ಮಂಜುನಾಥ್ ಗೌಡ ಅವರು ಎಲ್ಲ exhumation ಎಲ್ಲ ಮುಗಿಸಿ ಬೇಗ ಬೆಳ್ತಂಗಡಿ SIT ಇದ ರೂಮಿಗೆ ಹೋಗಿದ್ದಾರೆ. ಅಲ್ಲಿ ನಾನು ಆ ಆರ್ಟಿಕಲ್ ಓದಿದ ಪ್ರಕಾರ ಅವ್ರು ಹೇಳಿದ್ದಾರೆ, ಇವನನ್ನು ಒಬ್ಬನೇ ಒಂದು ರೂಮ್ಗೆ ಕರ್ಕೊಂಡು ಹೋಗಿ ಇವನನ್ನು ಹೆದರಿಸಿ ಬೆದರಿಸಿ, ನೀನು ಇನ್ ಕೇಸ್ ಈ ಶವ ತೆಗೆದ್ರೂ ಸಹ ಆ ದೊಡ್ಡ ವ್ಯಕ್ತಿ ಜೈಲಿಗೆ ಹೋಗದಿದ್ರೂ ಸಹ ಹೋಗದಿದ್ದರೆ ನಿನ್ನನ್ನು ಜೈಲಲ್ಲಿ ಕೊಂದಾಕ್ತಾರೆ, ನೀನು ಇನ್ನು ಹೀಗೇನೆ ಮಾಡಿದ್ರೆ ನಿನಗೆ ನಿನ್ನ ಜೀವಕ್ಕೆ ಅಪಾಯ ಇದೆ ಅಂತೆಲ್ಲ ಹೆದರಿಸಿ ಅವನು ಏನೋ ವೀಡಿಯೋ ಮಾಡಿದಾರಂತೆ. ಅದನ್ನು ಯಾವ ಲೆಕ್ಕದಲ್ಲಿ ಮಾಡಿದ್ದಾರೆ? ಒಂದು ಅಡ್ವೊಕೇಟ್ಸ್ ಇರಬೇಕಿತ್ತು, ಅಥವಾ ಬೇರೆ ಪೊಲೀಸ್ ಆಫೀಸರ್ ಇದ್ದರು, ಬೇರೆ ಆಫೀಸರ್ ಇದ್ದರೆ ಇದನ್ನು ಹೇಗೆ ಆಗ್ಲಿಕ್ಕೆ ಬಿಟ್ಟರು? ಸೊ ಇದರ ಮೇಲೆ ತುಂಬ ನಾನು ಅನುಮಾನ ಇದೆ, ಇದು ಆಗಲೇಬಾರ್ದಿತ್ತು. ಸೊ ನಾವು ಕೇಳ್ತಿರೋದು ಏನಂತ ಹೇಳಿದ್ರೆ, ಇನ್ ಕೇಸ್ ಇದು ಆಗಿದ್ರೆ ಮೋಹನ್ ಟಿ ಅವರೇ ಇದರದ್ದು ಇಂಟ್ರೋಗೇಷನ್ ಮಾಡಿ ಒಂದು ಇವನಿದ್ರೆ ಇದರಲ್ಲಿ ವಿಡಿಯೋ ಮಾಡಿದ್ದಾನೆ, ಹೆದರಿಸಿದಾನೆ ಅಂತ ಹೇಳಿದ್ರೆ ಇವನನ್ನು ತೆಗೆದು SITಯಿಂದ ತೆಗೆದು ಮಾತ್ರ ಅಲ್ಲ, ಅವನನ್ನು ಪೊಲೀಸ್ ಡಿಪಾರ್ಟ್ಮೆಂಟಿಂದಾನೇ ತೆಗೆದು ಹಾಕ್ಬೇಕಂತೇಳಿ ಕೇಳ್ಕೊಳ್ತಿದ್ದೀವಿ.
ಹೌದು ಹೌದು ಹೌದು. ಈಗ <coughs> ಮುಂದೆ ತನಿಖೆ ಯಾವ ಥರ? ಈಗ SIT ಮೇಲೆ ಎಲ್ಲರಿಗೂ ಅನುಮಾನ ಬರ್ತಾ ಇದೆ. ಈಗ ಈ ಅಧಿಕಾರಿಗಳು ಬದಲಾವಣೆ ಮಾಡಬೇಕಾ, ಅಲ್ಲ ಏನಾದರೂ ಸೌಜನ್ಯ ಹೋರಾಟಗಾರರು ಕೂಡ ಇದಕ್ಕೆ ಏನಾದರೂ ಸಹಾಯ ಮಾಡಬೇಕಾ, ಬರಬೇಕಾ?
ನೋಡಿ, ನಮಗೆ ಏನಂತ ಹೇಳಿದ್ರೆ, ಇವರು ಮಂಜುನಾಥ್ ಗೌಡ ಅವರು ಇದು ಮಾಡಿದ ರೀತಿ ನೋಡಿದ್ರೆ ಅದರಲ್ಲಿ ಇನ್ನೂ SIT ಆ ಟೀಮಲ್ಲಿ ಕಾಮಂದರಿಗೆ ಬ್ಯಾಟಿಂಗ್ ಮಾಡೋರು ಇನ್ನೂ ಇದ್ದಾರೆ ಅಂತೇಳಿ ನಮಗೆ ಡೌಟ್ ಇದೆ. ಇದನ್ನ ಇಟ್ಕೊಂಡು ಇನ್ನು ಹೇಗೆ ತನಿಖೆ ಮಾಡ್ಕೊಂಡು ಹೋಗ್ತಾರೆ ಅಂತ ಹೇಳಿ ನಮಗೆ ನಂಬಿಕೆ ಇಲ್ಲ. ಯಾಕಂತ ಹೇಳಿದ್ರೆ ಇಷ್ಟ ಆಗಿದೆ, ಒಂದ ಅವನನ್ನು ಇವಾಗ ಇಂಟ್ರೋಗೇಷನ್ ಮಾಡಿ ಮೋಹಂಟಿ ಅವರೇ ಮುಂದೆ ಬಂದು ಹೇಳ್ಬೇಕು, ಹೀಗೀಗೆ ಆಗಿತ್ತು, ಅದನ್ನು ನಾವು ಕ್ರಮ ಎಲ್ಲ ತೆಗೆದು ಇದು ಮಾಡಿದೀವಿ, ಯಾರು ಜನರು ನಂಬೇಡಿ, ನಮ್ಮ ಮೇಲೆ ನಂಬಿಕೆ ಇಡಿ, ನಾವು ಏನಿದೆ ಅದನ್ನು ಪ್ರೊಸೀಜರ್ಸನ್ನು ಮಾಡಿ ಇದು ಮಾಡ್ತೀವಿ ಅಂತೇಳಿ. ಇನ್ನೊಂದು ಪ್ರಶ್ನೆ ಕೇಳ್ತಾನೆ, ಇವನ್ ಯಾಕೆ ಮಾಸ್ಕ್ ಹಾಕಲ್ಲ, ಇವನ್ ಯಾಕೆ ಮಾಸ್ಕ್ ಹಾಕೊಂಡು ಬರ್ತಾನೆ, ಇವನ್ಗೇನು ಹೆದರಿಕೆ, ಇವನ್ ಮಾಡಿದ್ರೆ ಅವರು ಬೇರೆಯವ್ರು ಮಾಡಿದ್ರೆ ಇವನ್ಗೇನು ಹೆದರಿಕೆ ಅಂತೇಳಿ. ಹೆದರಿಕೆ ಇದೆ ನೋಡಿ ಸರ್, SIT ಟೀಮಲ್ಲೇ ಇಂಥವ್ರಿದ್ದಾರೆ, ಇವನ್ಗೆಲ್ಲ ಹೆದರಿಸಿ ನಿನ್ನನ್ನು ಸಾಯಿಸಾಕ್ತಾರೆ, ಅದಿದೆಲ್ಲ ಮಾಡೋರು SIT ಟೀಮಲ್ಲಿ ಇದ್ದಾರೆ. ಹಾಗಾದ್ರೆ ಎಷ್ಟು ಥ್ರೆಟ್ಸ್ ಇರ್ಬೋದು ನೀವೇ ಅನ್ಕೊಳ್ಳಿ. ಇನ್ನೊಂದೇನಂತ ಹೇಳಿದ್ರೆ, ನಮ್ಮ ಹೋರಾಟದವ್ರು ಇನ್ವಾಲ್ವ್ ಆಗ್ಬೇಕಂತ ಹೇಳೋ ಪ್ರಶ್ನೆದಲ್ಲಿ ನಾನು ಏನು ಹೇಳ್ತೀನಿ ಅಂತ ಹೇಳಿದ್ರೆ ಆಗ್ಲೇಬೇಕು. ಯಾಕಂತ ಹೇಳಿದ್ರೆ 13-15 ವರ್ಷದಿಂದ ನಿರಂತರವಾಗಿ ಹೋರಾಟ ಆಗ್ತಿದೆ. ಎಷ್ಟೋ ವಿಕ್ಟಿಮ್ ಫ್ಯಾಮಿಲೀಸ್ ಅವರ ಫ್ಯಾಮಿಲಿ ಕಳ್ಕೊಂಡಿದ್ದವರು ಬಂದು ದೂರು ಕೊಟ್ಟಿದ್ದಾರೆ, ಹೀಗೀಗೆ ನಡೆದಿದೆ, ನಮ್ಮವರನ್ನು ಹಾಕಿದ್ದಾರೆ, ಇಂತಿಂಥವರು ಮಾಡಿದ್ದಾರೆ, ಫ್ಯಾಮಿಲಿ dharmasthala family ಅವರು ಇನ್ವಾಲ್ವ್ ಆಗಿದ್ದಾರೆ ಅಂಥದ್ದು ಬೇರೆ ಬೇರೆನೇ ಕೇಸಸ್ ಇದೆ. ಸೊ ಇದೆಲ್ಲ ಬಂದ್ರೆ ನಮಗೆ SITಗೆ ಕೊಡ್ಲಿಕ್ಕೂ ಸುಲಭ ಆಗುತ್ತೆ, ಅವ್ರು ಕೊಟ್ಟ ಏನಾದರೂ ಎವಿಡೆನ್ಸಸ್ ಇದ್ರೆ ಇನ್ನೂ ಈ ತನಿಖೆ ಇನ್ನೂ ಗಟ್ಟಿ ಆಗೋದಂತೇಳಿ ನನ್ನ ನಂಬಿಕೆ.
ಸರ್, ಈಗ ಜನಗಳಿಗೆ ಏನು ಹೇಳ್ತೀರಾ ಸರ್? ಇವತ್ತಿನ ತಪ್ಪು ಮಾಹಿತಿ ಅವ್ರು ಏನಾದರೂ ಅದನ್ನು ಪ್ರಸಾರ ಮಾಡಿ ಏನಾದರೂ ಒಂದು ಆಟ ಆಡಿದರೆ ಜನಗಳು ಏನೋ ನಂಬಲಿಕ್ಕೆ ಇವಾಗಿನ ಸಮಯದಲ್ಲಿ ನಂಬುವ ಸಾಧ್ಯತೆ ಇಲ್ಲ, ಕಡಿಮೆ ಇದೆ. ಆದರೂ ಕೂಡ ಏನು ಹೇಳ್ತೀರಾ ಸರ್ ಜನಗಳಿಗೆ?
ನಂಬಿಕೆ ಬರ್ಬೇಕಾದ್ರೆ ನಾನು ಒಂದು ಕೇಳ್ಕೊಳ್ತೀನಿ ಏನಂತ ಹೇಳಿದ್ರೆ, ನಾವು ಇವಾಗ ಬೆಳಗಿಂದ ಹೇಳ್ತಿರೋದು ಏನಂತ ಹೇಳಿದ್ರೆ, ಈ ಭೀಮನ್ ಅಡ್ವೊಕೇಟ್ಸ್ ಯಾರಿದ್ದಾರೆ, ಅವರವರ ಲೈಫನ್ನು ರಿಸ್ಕ್ ಮಾಡಿ, ಅವರ ಕರಿಯರನ್ನು ರಿಸ್ಕ್ ಮಾಡಿ ಇಲ್ಲಿ ಮುಂದೆ ಬಂದಿದ್ದಾರೆ. ಅವರನ್ನು exhumation ಆಗ್ಬೇಕಾದ್ರೆ ಅವರನ್ನು ವಿಡಿಯೋ ಗಿಡಿಯೋ ಏನು ಮಾಡೋದು ಬೇಡ, ಅವ್ರು ನಿಲ್ಲಿ, ಎಷ್ಟು ಸಿಗ್ತಿದೆ, ಏನು ಸಿಗ್ತಿದೆ, ಸರಿಯಾಗಿ ಮಾಡ್ತಿದ್ದಾರಾ, ಎಲ್ಲ ವಿಡಿಯೋ ಫುಟೇಜಸ್ ಎಲ್ಲ ಸರಿ ತೆಗಿತಿದ್ದಾರಾ, ಎಲ್ಲ ನಮಗೆ ಅವರಿಗೆ ಮಾಹಿತಿ ಸಿಗಬೇಕು. ಯಾಕಂತ ಹೇಳಿದ್ರೆ ಇವರೆಲ್ಲ ಕರ್ಟನ್ ಹಾಕಿ ಅಲ್ಲಲ್ಲಿ ಒಳಗೆ ಮಾಡಿ ಇವತ್ತು 10 10 20 ಶವ ಸಿಕ್ತು, ಅದರಲ್ಲಿ ಒಂದು 10-20 ಶವ ಇವರು ಬೆಂಕಿ ಹಾಕಿ ಸುಟ್ಬಿಟ್ರೆ ಯಾರಿಗೆ ಗೊತ್ತಾಗುತ್ತೆ? ಇವರು ದಿನ ದಿನ ಏನು ಪ್ರಕಟಣೆನೂ ಕೊಡಲ್ಲ, ಎಷ್ಟು ಸಿಕ್ಕಿದೆ ಏನಾಗಿದೆ ಅಂತ ಹೇಳಿ. ಸೊ ಅದಕ್ಕೋಸ್ಕರ ಒಂದು ಟ್ರಾನ್ಸ್ಪರೆನ್ಸಿಗೋಸ್ಕರ ವಿಡಿಯೋ ಗಿಡಿಯೋ ಬೇಡ ನಮಗೆ. ಅಟ್ಲೀಸ್ಟ್ ಆ ಅಡ್ವೊಕೇಟ್ಸ್ ಅಲ್ಲಿ ಹೋಗಿ ನಿಂತು ಅವರು ಏನು ಮಾಡ್ತಿದಾರೆ ಅಂತ ಹೇಳಿ ಅವ್ರಿಗೆ ಅಟ್ಲೀಸ್ಟ್ ಗೊತ್ತಾಗಬೇಕಲ್ಲ.
ಹೌದೌದು.
ಸೊ ಅಂಥದ್ದೊಂದು ಮಾಡಿದ್ರೆ ನಮಗೆ SIT ಮೇಲೆ ನಂಬಿಕೆ ಬರುತ್ತೆ. ಯಾಕಂದ್ರೆ ಇಲ್ಲದಿದ್ದು ಹೀಗೆ ಹೀಗೆ ಹೋದ್ರೆ ನಾವು ಖಂಡಿತವಾಗಿ ಹೇಳ್ತೀವಿ ಬುಕ್ ಆಗಿದೆ, ಇನ್ನು ನಂಬ್ಲಿಕ್ಕೆ ಆಗಲ್ಲ, ಈ ಕೇಸನ್ನು ಫುಲ್ ಆಗಿ ಡೈವರ್ಟ್ ಮಾಡ್ತಾರಂತ ಹೇಳಿ.
ಅದೇ ಮೊನ್ನೆ ಕೂಡ ಭೀಮನ್ ಮೇಲೆ ಕೂಡ ಅನುಮಾನ ಪಡ್ತಾ ಇದ್ದಾರೆ ಜನಗಳು, ಭೀಮನ್ನ ಬದಲಾವಣೆ ಮಾಡಿದ್ದಾರೆ, ಲಾಯರ್ಗಳು ಅವ್ರ ಜೊತೆ ಇಲ್ಲ, 2 ದಿವಸದಿಂದ ಲಾಯರ್ ಕೂಡ ಒಟ್ಟಿಗೆ ಇರಲಿಲ್ಲ. ಹಾಗಾಗಿ ಇದು ಮುಂದೆ ಏನಾಗ್ಬೋದು ಸರ್ ತನಿಖೆ?
ನೋಡಿ, ನಾನು ಕಡಖಂಡಿತವಾಗಿ ಹೇಳಲಿಕ್ಕಾಗಲ್ಲ. ಯಾಕಂದ್ರೆ ನಾವು ವೀಡಿಯೋಸ್ ತುಂಬಾನೇ ನೋಡ್ತಿದ್ವಿ, ತುಂಬಾನೇ ಕಮೆಂಟ್ಸ್ ನೋಡ್ತಿದ್ವಿ. ಏನಂತ ಹೇಳಿದ್ರೆ ಅದು ಭೀಮ ಅಲ್ಲ, ಭೀಮ ಅವತ್ತೊಂಚೂರು ಹೈಟ್ ಇದ್ದ, ದಪ್ಪ ಇದೆ, ಇವತ್ತು ಬೇರೆ ಇದ್ದ, ಹಾಗೆ ಮಾಡಿರ್ಲಿಕ್ಕೂ ಸಾಧ್ಯ ಇದೆ. ಯಾಕಂತ ಹೇಳಿದ್ರೆ ನಾವು ನೋಡಿದೀವಿ, ಬಟ್ ನಾವು ಅದನ್ನು ಕಡಖಂಡಿತವಾಗಿ ಯಾಕೆ ಹೇಳಲಿಕ್ಕಾಗಲ್ಲ ಅಂತ ಹೇಳಿ ನಾವು ನೋಡ್ಲಿಲ್ಲ. ಆದ್ರೆ ನಿನ್ನೆ SIT ಅವರು ಇವನನ್ನು ಹೆದರಿಸಿ ಬೆದರಿಸಿ ಮಾಡಿದ್ದಾರೆ ಅಂತ ಹೇಳಿದ್ರೆ ಇದ್ರ ಹಿಂದೆ ಯಾರೋ ದೊಡ್ಡ ಜನರು ಇದ್ದಾರೆ. ಆ ಧರ್ಮಸ್ಥಳ ಫ್ಯಾಮಿಲಿ ಯಾರು ಇಡೀ ಕರ್ನಾಟಕ, ಇಡೀ ಭಾರತದವರು ಇವಾಗ ಕೈ ತೋರಿಸಿದಾರಲ್ಲ, ಅವರ ಕೈವಾಡ ಇದ್ದೇ ಇದೆ. ಇಲ್ಲದ್ರೆ ಬರೀ ಭೀಮಾ ಮಾಡಿದ್ರೆ, ಇದನ್ನೆಲ್ಲ ಮಾಡಿದ್ರೆ ಇವ್ರಿಗೆ ಏನು ಹೆದರಿಕೆ ಸರ್? ಮಾಡ್ಲಿ ಇನ್ವೆಸ್ಟಿಗೇಷನ್ ಹಾಕಿ, ಇವನಿಗೆ ಏನಾದ್ರು ಮಾಡಿ ಹೊರಗೆ ಹಾಕ್ಲಿ. ಇವಾಗ ಯಾರೋ ದೊಡ್ಡವರಿದ್ದಾರೆ ಅಂತ ಹೇಳಿ ತಾನೇ ಇವನಿಗೆ ಬೆದರಿಸೋದು. ಯಾಕೆ ಇಲ್ಲಾದ್ರೆ ಬೆದರಿಸಬೇಕು? ಇವನ್ ಎಲ್ಲ ತೆಗಿತಿಲ್ವಾ, ಸಿಕ್ತಿಲ್ವಾ? ಸಿಕ್ಸ್ತಲ್ಲಿ ಸಿಕ್ಕಿದಂತೇಳಿ ಎಲ್ಲ ವಿಡಿಯೋದಲ್ಲಿ ಬಂದಿದೆ ಮೊನ್ನೆ ಮೀಡಿಯಾದಲ್ಲಿ. ಸೊ ಅದಕ್ಕೋಸ್ಕರ ಇನ್ನೂ ನಮ್ಮ ಅಡ್ವೊಕೇಟ್ಸನ್ನು ಇದಕ್ಕೆ ಇನ್ವಾಲ್ವ್ ಮಾಡದಿದ್ರೆ ನಮಗೆ ಕಡಖಂಡಿತವಾಗಿ ಹೇಳ್ಬೋದು ಇದು ಏನೋ ದಾರಿ ತಪ್ಪಿಸ್ತಿದ್ದಾರೆ ಅಂತೇಳಿ. ಯಾಕಂದರೆ ಎಷ್ಟೋ ವರ್ಷಗಳಿಂದ ಎಲ್ಲ ಕೇಸಲ್ಲೂ ಹಿಂಗೆ ಮಾಡ್ಕೊಂಡು ಬರ್ತಿದ್ದಾರೆ. ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರ ಇನ್ವಾಲ್ವ್ಮೆಂಟ್ ಇದೆ, ಮತ್ತು ಮೀಡಿಯಾದವರು ಹಾಗೆ ಮಾಡ್ಲಿಕ್ಕೆ ಹೋಗ್ತಾರೆ ನ್ಯೂಸ್, ಮತ್ತು ಅವ್ರ ಮೇಲೆ ಏನಾದರೂ ಮಾಡ್ತಾರೆ, ಅವರು ಮತ್ತೆ ಬೇರೆನೇ ನ್ಯೂಸ್ ಮಾಡಿಬಿಡ್ತಾರೆ. ಅದರಿಂದ ಜನರಿಗೆ ಡೌಟ್ ಆಗ್ತಿದೆ, ಹೌದು ಇದು ನಮ್ಮ ಧರ್ಮಸ್ಥಳ ಕ್ಷೇತ್ರಕ್ಕೆ ಅವಮಾನ ಮಾಡಲಿಕ್ಕೆ ಮಾಡ್ತಿದ್ದಾರೆ, ಆ ಫ್ಯಾಮಿಲಿ ಮೇಲೆ ಟಾರ್ಗೆಟ್ ಮಾಡ್ತಿದ್ದಾರೆ. ಸೊ ಇದನ್ನು ಅವರೇ ಪೋಟ್ರೆ ಮಾಡ್ತಿರೋದು. ನಾವು ಹೇಳ್ತಿರೋದು ನಾವು ಸುಮ್ಮನೆ ಘಂಟಾಘೋಷವಾಗಿ ಯಾರನ್ನು ಟಾರ್ಗೆಟ್ ಮಾಡ್ಬೇಕಂತಲ್ಲ, ಯಾರು ಊರವ್ರು ಹೇಳ್ತಿದ್ದಾರೆ. ಇವಾಗ ನಂಗೂ ಪರ್ಸನಲ್ ಎಕ್ಸ್ಪೀರಿಯನ್ಸ್ ಇದೆ. ನಾನು ಅವರ ಹೆಸರು ಹೇಳೋದೊಂದು ಕಂಪ್ಲೇಂಟ್ ಕೊಟ್ಟರೆ ಸ್ಟೇ ಆರ್ಡರಲ್ಲಿ ಇವರ ಹೆಸರು ಬರುತ್ತೆ. ಹೇಗೆ ಬರುತ್ತೆ? ಇವರ ಅಡ್ವೊಕೇಟ್ಸ್ ಯಾಕೆ ನನಗೆ ಸ್ಟೇ ಕಳಿಸ್ಬೇಕು? ಸೊ ಇದೆಲ್ಲ ನೋಡ್ಬೇಕಾದ್ರೆ ಕಡಖಂಡಿತವಾಗಿ ಅವ್ರು ಇದಾರಂತ ಹೇಳಿ ಕಾಣಿಸ್ತಿದೆ. SIT ಅವರು ಇನ್ನೂ ಚುರುಕಾಗಿ, ಇನ್ನೂ ಎಚ್ಚರಿಕೆಯಾಗಿ, ಅಲರ್ಟ್ ಆಗಿ ಏನಾದರೂ ಮಾಡಬೇಕು. ಇಲ್ಲಾಂದ್ರೆ ಇದು ದಾರಿ ತಪ್ಪೋಗುತ್ತೆ. ಯಾಕಂದ್ರೆ ಇಡೀ ವಿಶ್ವ ನೋಡ್ತಿದೆ, ಇಡೀ ವಿಶ್ವ ನೋಡ್ತಿದೆ. ನಿನ್ನೆ ನೋಡಿದ್ರೆ ಶ್ರೀಲಂಕಾ ನ್ಯೂಸಲ್ಲಿ ಬರ್ತಿದೆ, ತೆಲುಗು, ತಮಿಳು, ನಿಮ್ಮ ನಾರ್ತ್ ಸೈಡ್ ಎಲ್ಲ ಬಿಡಿ ಬರ್ತಾನೆ ಇದೆ ಮೊನ್ನೆಯಿಂದ.
BBCಯಲ್ಲಿ.
ಹೌದು. ಇವಾಗ ಇದಾದ್ರೆ ಏನಾಗುತ್ತೆ, ಸಿಗ್ಲಿಲ್ಲ ಅಂತ ಹೇಳಿದ್ರೆ ಎಲ್ರಿಗೆ ಆಗುತ್ತೆ, ಇದು ಕಮ್ಯುನಿಸ್ಟ್ ಅವರೆಲ್ಲ ಸೇರಿದ್ದು, ಇವರೆಲ್ಲ ಸೇರಿ ದೇವಸ್ಥಾನಕ್ಕೆ ಇದು ಟಾರ್ಗೆಟ್ ಮಾಡ್ತಿದ್ರು ಅಂತೇಳಿ. ಅದನ್ನ ಆಗ್ಲಿಕ್ಕೆ ಬಿಡಬಾರ್ದು, ಸತ್ಯನ ಉಳಿಸಲೇಬೇಕು.